ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಕಳೆದ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಬಂದದ್ದು ಎರಡು ಹಾಸ್ಟೆಲ್, ಆದರೆ ಬೆಳ್ತಂಗಡಿಗೆ ಬಂದದ್ದು ನಾಲ್ಕು ಹಾಸ್ಟೆಲ್. ಆ ನಾಲ್ಕು ಹಾಸ್ಟೆಲನ್ನು ತರಲಿಕ್ಕೆ ತಂದು ಯಾಕೆ ಇಲ್ಲಿಗೆ ಆ ಪ್ರಯತ್ನ ಪಟ್ಟಿದ್ದೇನೆ ಅಂತ ಹೇಳಿದರೆ, ನೀವು ಹೇಳಿದಾಗೆ, ಮಂಜುನಾಥಣ್ಣ ಹೇಳಿದಾಗೆ, ನಮಗೆ ಚಿಕ್ಕಮಗಳೂರು, ಮಡಿಕೇರಿ ಮತ್ತು ಈ ಭಾಗ ಶಿವಮೊಗ್ಗದಿಂದ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ತಾಲೂಕಿಗೆ ಬರುವಂಥವ್ರು. ಅದರಿಂದಾಗಿ ಹಾಸ್ಟೆಲ್ಗಳು ನಮಗೆ ಅತ್ಯಂತ ಹೆಚ್ಚು ಬೇಕಾದಂಥ ಪರಿಸ್ಥಿತಿ ಆ ಸಂದರ್ಭದಲ್ಲಿ ನಿರ್ಮಾಣ ಆಗಿರುವುದರಿಂದ ಪ್ರಾಯಶಃ ಎರಡು ಹಾಸ್ಟೆಲ್ಗಳು ಬಂದ ನಂತರ ಮತ್ತೆ ಎರಡು ಹಾಸ್ಟೆಲ್ಗಳು ಬಂದ ಬರಬೇಕಾದ್ರೆ ಒಂದು ಹಾಸ್ಟೆಲನ್ನು ರಾಜೇಶ್ ನಾಯಕರಿಗೆ ಬಂಡವಾಳಕ್ಕೆ ಹೋಗಿತ್ತು. ರಾಜೇಶ್ ನಾಯಕರ ಹತ್ರ ವಿನಂತಿ ಮಾಡಿ, ನಿಮಗೆ ನಿಮ್ಮ ಇರುವ ಹಾಸ್ಟೆಲ್ಗಳಲ್ಲೇ ಸಂಖ್ಯೆ ಕಡಿಮೆ ಇದೆ, ದಯವಿಟ್ಟು ನನಗೆ ಕೊಡಬೇಕು ಅಂತ ಹೇಳಿದಾಗ ಪಾಪ ಒಪ್ಪಿಕೊಂಡು ಇವತ್ತು ಎರಡು ಹಾಸ್ಟೆಲ್ಗಳ ಹೊಸ ಶಿಲಾನ್ಯಾಸ ಮತ್ತು ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಕೈಯಲ್ಲಿ ಆಗಿದೆ. ಅದಕ್ಕೆ ನಾನು ಉಸ್ತುವಾರಿ ಸಚಿವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳದಿದ್ದರೆ ತಪ್ಪಾಗ್ತದೆ. ಶ್ರೀರಾಮುಲು ಅವರು ಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅವರ ಹತ್ರ ನಮಗೆ ಹಾಸ್ಟೆಲ್ ಬೇಕು ಅಂತ ಹೇಳಿದಾಗ ಯಾವುದೇ ರೀತಿಯಾಗಿರ್ತಕ್ಕಂಥ ಆಗುದಿಲ್ಲ ಅಂತ ಹೇಳಿದ್ರೆ ನಮಗೆ ಎರಡು ಹಾಸ್ಟೆಲ್ಗಳನ್ನು ಅವತ್ತು ಸ್ಯಾಂಕ್ಷನ್ ಮಾಡಿ ಕೊಟ್ಟರು. ಆ ಹಾಸ್ಟೆಲ್ ಆದ ಬಿಡುಗಡೆ ಆದ ನಂತರ ನಂದೊಂದು ಕನಸಿತ್ತು. ಪ್ರಾಯಶಃ ಮಂಜುನಾಥ್ ಭಂಡಾರಿಯವರದ್ದು ಶಿಕ್ಷಣ ಸಂಸ್ಥೆ ಅಂತ ನೋಡಿದವರಿಗೆ ಗುರ್ತಿರ್ತದೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಆರ್ಕಿಟೆಕ್ಚರ್ ಹೇಗಿರಬೇಕೆನ್ನುವಂಥದ್ದು ನಮ್ಮ ಈ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಅದಕ್ಕೆ ಒತ್ತು ಕೊಡುವಂಥ ಒಂದು ಜಿಲ್ಲೆ. ಅದು ಮನೆ ಕಟ್ಟುವುದಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾರ್ವಜನಿಕ ಕಟ್ಟಡಗಳನ್ನು ಕಟ್ಟಬೇಕಾದ್ರೂ ಅದರ ಒಂದು ವಾಸ್ತುಶಿಲ್ಪ ಮತ್ತು ವಾಸ್ತುಶೈಲಿ ಚೆನ್ನಾಗಿರ್ಬೇಕೆನ್ನುವಂಥದ್ದು ನಮ್ಮ ಈ ಜಿಲ್ಲೆಯ ಎಲ್ಲ ಜನರ ಭಾವನೆ. ಅದೇ ರೀತಿ ನಾನು ಮೊದಲ ಅವಧಿಯ ಶಾಸಕನಾದಾಗ ಈ ಹಾಸ್ಟೆಲ್ ಬಿಡುಗಡೆ, ಎರಡು ಹಾಸ್ಟೆಲ್ ಬಿಡುಗಡೆ ಆದಾಗ ನಾನು ಮಸ್ಟ್ ಪ್ರಥಮವಾಗಿ ನಿರ್ಮಿತಿಯವರನ್ನು ಮತ್ತು ನಮ್ಮ ಪ್ರಶಾಂತ್ ಪಾರಂಕಿಯವರನ್ನು ಕರೆದು ಹೇಳಿದ್ದು, ನೀವು ಓಬಿರಾಯನ ಕಾಲದ ಬಿಲ್ಡಿಂಗ್ ಕಟ್ಟಬೇಡಿ, ನಮಗೆ ಹೊಸ ಈ ಈ ಶೈಲಿಯಲ್ಲಿ ಇವತ್ತಿನ ಅತ್ಯಾಧುನಿಕವಾಗಿರ್ತಕ್ಕಂಥ ಯುಗದಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿಗಳು ಮನೆ ಬಿಟ್ಟು ಬಂದಿರ್ತಾರೆ, ಅವರೊಂದು ಹಾಸ್ಟೆಲ್ಗೆ ಬರಬೇಕಾದ್ರೆ ನಾನು ಮನೆಗೆ ಬಂದಿದ್ದೇನೆ ಅನ್ನುವಂಥ ಒಂದು ಭಾವನೆ ಭಾಸ ಆಗುವ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಹಾಸ್ಟೆಲ್ಗಳು ಬೇಕು, ಆ ರೀತಿಯ ವಾಸ್ತುಶಿಲ್ಪ ಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪ್ರಾಯಶಃ ಇಂಜಿನಿಯರ್ಗಳ ಜೊತೆ ಗುದ್ದಾಡಿ, ಇಲ್ಲ ಅದು ಹಾಗೆ ಆಗುದಿಲ್ಲ ಅಂತ, ಇಲ್ಲ ಹಾಗೇನೆ ಹೀಗೇ ಆಗಬೇಕು ಅನ್ನುವಂಥದ್ದನ್ನು ಪ್ರೈವೇಟ್ ಆರ್ಕಿಟೆಕ್ಟ್ ಹತ್ರ ಡಿಸೈನ್ ಮಾಡಿಸಿ ಗುಂಡೂರಾವ್ ಸಾಹೇಬ್ರೆ, ಅದನ್ನು ಸರ್ಕಾರದ ಹತ್ರ ಅಪ್ರೂವಲ್ ಮಾಡಿಸಿ ಈ ರೀತಿಯ ಸುಂದರವಾಗಿರ್ತಕ್ಕಂಥ ಒಂದು ಹಾಸ್ಟೆಲ್ಗಳ ನಿರ್ಮಾಣ ಆಗಿದೆ. ಆ ಕಾರಣಕ್ಕೋಸ್ಕರ ನಾನು ನಿರ್ಮಿತಿಯವರಿಗೆ ಮತ್ತು ಅದರಲ್ಲೂ ವಿಶೇಷವಾಗಿ ನಮ್ಮ ಕಾಂಟ್ರಾಕ್ಟರ್ ಪ್ರಶಾಂತರು, ಅವರು ಕಾಂಟ್ರಾಕ್ಟರ್ ಆಗಿ ಇಲ್ಲಿ ಕೆಲಸ ಮಾಡಲಿಲ್ಲ, ಅವರು ಅವರ ಮನೆ ಕಟ್ಟಬೇಕಾದ್ರೆ ಹೇಗೆ ಒಂದು ಮನೆಗೆ ನಾವು ಹೆಚ್ಚು ಒತ್ತು ಕೊಡ್ತೇವೆ ಅದೇ ರೀತಿಯಾಗಿ ಒತ್ತು ಕೊಟ್ಟು ಒಬ್ಬ ಕಾಂಟ್ರಾಕ್ಟರ್ ಕೆಲಸ ಮಾಡಿದರೆ ಅದು ಪ್ರಶ ಪ್ರಶಾಂತ್ ಪಾರಂಕಿ ಅವರು. ನಾನು ನಿರ್ಮಿತಿಯವರಿಗೆ ಮತ್ತು ಪ್ರಶಾಂತ್ ಪಾರಂಕಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಪ್ರಾಯಶಃ ನಾನು ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಅಲ್ಲ, ಮಂಜುನಾಥ್ ಭಂಡಾರಿ ಸಾಹೇಬರಿಗೆ ಅಲ್ಲ, ಬೆಳ್ತಂಗಡಿಯ ಒಂದಷ್ಟು ಜನ ಜನರಿಗೆ ನಾನು ಉತ್ತರ ಕೊಡಬೇಕಾದಂಥ ಅನಿವಾರ್ಯತೆ ಇದೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಈ ಕಟ್ಟಡವನ್ನು ಬಿಡುಗಡೆಗೊಂಡದ್ದು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತಕ್ಕೆ ಎರಡು ಕೋಟಿ ರೂಪಾಯಿ ಹೆಚ್ಚು ಬಿಡುಗಡೆ ಆಗಿತ್ತು. ಆಮೇಲೆ ಹೆಚ್ಚುವರಿಯಾಗಿ ಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಮ್ಮ ಈ ರೀತಿ ಮಾಡಬೇಕೆನ್ನುವ ಕಾರಣಕ್ಕೋಸ್ಕರ ಒಂದೂವರೆ ಕೋಟಿ ರೂಪಾಯಿ ಅನುದಾನವನ್ನು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮತ್ತೆ ಇದಕ್ಕೆ ಬಿಡುಗಡೆಗೊಳಿಸಿ ಸುಮಾರು ಮೂರುವರೆ ಕೋಟಿ ರೂಪಾಯಿಯ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ. ಅದೇ ರೀತಿ ಬಾಲಕರ ವಿದ್ಯಾರ್ಥಿ ನಿಲಯ ಪುಂಜಾಲಕಟ್ಟೆಗೆ ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತಕ್ಕೆ ಎರಡು ಕೋಟಿ ರೂಪಾಯಿ ಮತ್ತು ಇಪ್ಪತ್ತು ಎರಡು ಇಪ್ಪತ್ತ್ಮೂರಕ್ಕೆ ಒಂದೂವರೆ ಕೋಟಿ ರೂಪಾಯಿಯನ್ನು ಹೆಚ್ಚುವರಿಯಾಗಿ ಬಿಡುಗಡೆಗೊಳಿಸುವಂಥ ಕೆಲಸವನ್ನು ಸನ್ಮಾನ್ಯ ಶ್ರೀರಾಮುಲು ಅವರು ಮಂತ್ರಿ ಇದ್ದಾಗ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಅದರ ಜೊತೆಗೆ ನಿರ್ಮಿತಿಯವರು ಮತ್ತು ಪ್ರಶಾಂತ್ ಪಾರಂಕಿಯವರು ಹೇಳಿದರು, ನೀವು ಹೇಳಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕಾದ್ರೆ ಇನ್ನೂ ಹೆಚ್ಚುವರಿ ಇಪ್ಪತ್ತೈದು ಲಕ್ಷ ಬೇಕು ಅಂತ ಹೇಳಿದಾಗ ನಮಗೆ ಆ ಸಂದರ್ಭದಲ್ಲಿ ಮಲ್ನಾಡು ಅಭಿವೃದ್ಧಿ ಪ್ರಾಧಿಕಾರದಿಂದ ಬಂದಿರತಕ್ಕಂಥ.
ದುಡ್ಡನ್ನು ಸಹ ನಾನು ಹಿಂದುಳಿದ ವರ್ಗಗಳ ಈ ಹಾಸ್ಟೆಲಿಗೆ ಕೊಡುವಂಥ ದೃಷ್ಟಿಯಲ್ಲಿ ಮತ್ತೆ ಹೆಚ್ಚುವರಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಇಟ್ಟು ಇಷ್ಟು ಚೆನ್ನಾಗಿರ್ತಕ್ಕಂಥ ಹಾಸ್ಟೆಲ್ ಇವತ್ತು ಉದ್ಘಾಟನೆಗೊಂಡಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಬೆಳ್ತಂಗಡಿಯಲ್ಲಿ ಬಂಟ್ವಾಳದಿಂದ ರಾಜೇಶ್ ನಾಯಕರು ನಮಗೆ ಸಹಕಾರ ಮಾಡಿದ ಕಾರಣಕ್ಕೋಸ್ಕರ ನಮಗೆ ಬ-, ಬೆಳ್ತಂಗಡಿಯಲ್ಲಿ, ಆ, ಮೆಟ್ ಬಾಲಕಿಯರ ವಿದ್ಯಾರ್ಥಿ ನಿಲಯ, ನಿಲಯವನ್ನು, ಆ, ಈಗಾಗಲೇ ನಾಳೆ ನಾವು ಹೋಗ್ತೇವೆ, ಈಗ ಶಿಲಾನ್ಯಾಸ ಮಾಡಲಿಕ್ಕಿದ್ದೇವೆ ಐದು ಕೋಟಿ ವೆಚ್ಚದಲ್ಲಿ. ಅದೇ ರೀತಿ ಇನ್ನು ಕಾಶಿಬೆಟ್ಟಿನಲ್ಲಿ ಪ್ರಾಯಶಃ ನಮಗೆ ಉಜಿರೆಗೆ ಜಾಸ್ತಿ ಜನ ಬರುವುದರಿಂದ ಆ ಭಾಗದಲ್ಲಿ ಒಂದು ಜಾಗ ಬೇಕು ಅಂತ ಹೇಳಿದಾಗ ಪ್ರಾಯಶಃ ಅನೇಕ, ಆ, ತೊಂದರೆಗಳನ್ನು ಇದ್ದರೂ ಸಹ ನಾನು ಮತ್ತೆ ಕಾಶಿಬೆಟ್ಟಿನಲ್ಲಿ ಅವರಿಗೆ ಒಂದು ಜಾಗವನ್ನು ಐಡೆಂಟಿಫಿಕೇಶನ್ ಮಾಡಿಕೊಟ್ಟು ಈಗ ಒಂದು ಐದು ಕೋಟಿ ರೂಪಾಯಿಯಲ್ಲಿ, ಆ, ಇವತ್ತು ನಾವು ಸಚಿವರ ಅಮೃತ ಹಸ್ತದಲ್ಲಿ ಶಿಲಾನ್ಯಾಸ ಆಗ್ಲಿಕ್ಕಿರ್ತಕ್ಕಂಥದ್ದು ಸಹ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು, ಆ, ಯೋಜನೆಗಳು, ಪ್ರಾಯಶಃ ಮೊದಲ ಎರಡು ಯೋಜನೆಗಳು ಶ್ರೀರಾಮುಲು ಅವರ, ಆ, ಒಂದು, ಆ, ಸಹಕಾರದಿಂದಾಗಿ ಆಗಿದೆ. ಆ ಕಾರಣಕ್ಕೋಸ್ಕರ ಅವರಿಗೆ ನಾನು ಶ್ರೀರಾಮುಲು ಸಾಹೇಬರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಅದರ ಜೊತೆಗೆ ಕೋಟ ಶ್ರೀನಿವಾಸ ಪೂಜಾರಿ ಅವರಿದ್ದಾಗ ಅನೇಕ ಕಾಡಿ ಬೇಡಿ ಅವರು ನನಗೆ ತುಂಬ ಸಲ ಬೈದಿದ್ದಾರೆ, ಎಂತ ಮಾರ್ರೆ ಎಲ್ಲ ಹಿಂದುಳಿದ ವರ್ಗ ಇಲಾಖೆಯದ್ದು ಅನುದಾನ ಎಲ್ಲ ನಿನಗೆ ಕೊಡೋದಂತ ನನ್ನ ಹತ್ರ ಕೇಳಿದ್ದಾರೆ. ಪ್ರಾಯಶಃ ಆ ಎಲ್ಲ ಏನಿದ್ರೂ ಎಷ್ಟು ಒತ್ತಡ ಹಾಕಿದ್ರು ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮಗೆ ಆ ಒಂದು ಅನುದಾನವನ್ನು ಸಹ ಬಿಡುಗಡೆಗೊಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತಾ, ಪ್ರಾಯಶಃ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ವಿನಂತಿ ಮಾಡ್ತೇನೆ. ನಮ್ಮ ತಾಲೂಕಿನಲ್ಲಿ ಐದು ಹಾಸ್ಟೆಲ್ ಬಾಡಿಗೆಗೆ ಇದ್ದು ಹೆಚ್ಚು ಐ ಬಾಡಿಗೆಯಲ್ಲಿ ಇದೆ, ಐದು ಹಾಸ್ಟೆಲ್ ನಡೀತಾ ಇದೆ. ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ವಾರ್ಷಿಕವಾಗಿರ್ತಕ್ಕಂಥ ವೆಚ್ಚ ಅದಕ್ಕೆ ಬರ್ತಾ ಇದೆ. ಅದರಿಂದಾಗಿ ನಿಮ್ಮ ಹತ್ರ ನಾನು ವಿನಂತಿ ಮಾಡ್ತೇನೆ, ಘನ ಸರ್ಕಾರ, ಆ, ನೀವು ಜ-, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹೆಚ್ಚುವರಿಯಾಗಿ ಐದು ಹಾಸ್ಟೆಲ್ಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಬಿಡುಗಡೆ ಮಾಡಿಕೊಡಬೇಕು. ಆ ಮ-, ಸುಮಾರು ಇಪ್ಪತ್ತೈದು ಲ-, ಕೋಟಿ ರೂಪಾಯಿಯ ಅಂದಾಜು, ಆ, ವೆಚ್ಚ ಅದಕ್ಕೆ ಆಗ್ತದೆ. ನಿಮ್ಮ, ನಿಮ್ಮ ಹತ್ರ ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ, ಇದು ಬೆಳ್ತಂಗಡಿ ವಿದ್ಯಾರ್ಥಿಗಳಲ್ಲ, ಇಡೀ ರಾಜ್ಯದ ವಿದ್ಯಾರ್ಥಿಗಳ ಪರವಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮುಂದೆ ಐದು ಹಾಸ್ಟೆಲ್ಗಳನ್ನು ಬೆಳ್ತಂಗಡಿ ತಾಲೂಕಿಗೆ ಬಿಡುಗಡೆಗೊಳಿಸಬೇಕೆನ್ನುವಂಥ ವಿನಂತಿಯನ್ನು ನಿಮ್ಮೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ, ಆ, ಇವತ್ತು, ಆ, ನಾನು ಶಿಕ್ಷಣ ವ್ಯವಸ್ಥೆಯಲ್ಲಿ ಸನ್ಮಾನ್ಯ ಮಧು ಬಂಗಾರಪ್ಪರವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ, ಆ, ಸುಮಾರು ನಮ್ಮ ತಾಲೂಕಿನಲ್ಲಿ, ಆ, ಪ್ರಥಮ ಹಂತದಲ್ಲಿ ಸುಮಾರು ಹದಿನೆಂಟು, ಆಮೇಲೆ ದ್ವಿತೀಯ ಹಂತದಲ್ಲಿ ಸುಮಾರು ಹತ್ರ ಹತ್ರ ಇಪ್ಪತ್ತೆಂಟು, ಆ, ಕನ್ನಡ ಮಾಧ್ಯಮ ಶಾಲೆಗಳಿಗೆ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ಅನುಮೋದನೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಧು ಬಂಗಾರಪ್ಪರವರಿಗೆ ಈ ವೇದಿಕೆಯ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ, ಆಂಗ್ಲ ಮಾಧ್ಯಮ ಶಿಕ್ಷಣದ ಅವಶ್ಯಕತೆ ಇತ್ತು. ಪ್ರಾಯಶಃ ಪ್ರತಿ ವರ್ಷ ನಾಲ್ಕು, ಆ, ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಕೊಡುವಂಥ ಪರಿಪಾಠ ಹಿಂದೆ ಸರ್ಕಾರ ಮಾಡಿತ್ತು. ಪ್ರಾಯಶಃ ಇವ ಈ ಸಲ ಒಂದು ಕ್ರಾಂತಿಕಾರಿಕವಾಗಿರ್ತಕ್ಕಂಥ ಹೆಜ್ಜೆಯನ್ನು ಮಧು ಬಂಗಾರಪ್ಪ ಅವರು ಇಟ್ಟಿದ್ದಾರೆ. ನಾನು ಅವರಿಗೆ ಅನೇಕ ವೇದಿಕೆಯಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟ ನಾನು ಅವರ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಯಾಕಂತ ಹೇಳಿದ್ರೆ ಗ್ರಾಮೀಣ ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಶಿಕ್ಷಣಕ್ಕೆ ಒತ್ತು ಕೊಡತಕ್ಕಂಥ ವ್ಯವಸ್ಥೆಯನ್ನು ಪ್ರಾಯಶಃ ಮಧು ಬಂಗಾರಪ್ಪನವರು ಒಂದು ಅಗ್ರೆಸಿವ್ ಆಗಿರ್ತಕ್ಕಂಥ ಸ್ಟೆಪ್ಪನ್ನು ಅವರು ತಗೊಂಡಿದ್ದಾರೆ. ಪ್ರಾಯಶಃ ಅವರ ಹತ್ರ ನಮ್ಮ ಕ್ಯಾಬಿನೆಟಲ್ಲಿ ಸಿಗ್ತಾರೆ ನೀವು, ನಿಮಗೆ ನನ್ನ ನನ್ನ ಅಭಿನಂದನೆಯನ್ನು ನೀವು ಅವರಿಗೆ ತಿಳಿಸಬೇಕು. ಅದರ ಜೊತೆಗೆ ಅವರ ಹತ್ರ ನಾ ಸರ್ಕಾರದ ಹತ್ರ ವಿನಂತಿ ಮಾಡ್ತೇನೆ, ಮೂರು ವರ್ಷ ಆ ಶಾಲಾಭಿವೃದ್ಧಿ ಸಮಿತಿಯವರು ನಡೆಸಬೇಕೆನ್ನುವಂಥ ಆರ್ಡ್ರಲ್ಲಿದೆ. ಆ ಮೂರು ವರ್ಷದ ನಂತರ ಏನು ಮತ್ತೆ ಅದಕ್ಕೆ ಅನುದಾನಗಳ ಲಭ್ಯತೆಗಳು ಬೇಕಾಗ್ತದೆ, ಅದನ್ನು ಈಗಲಿಂದಲೇ ಜೋಡಿಸಿದರೆ ಪ್ರಾಯಶಃ ಮೂರು ವರ್ಷದ ನಂತರ ಶಾಲಾಭಿವೃದ್ಧಿ ಸಮಿತಿಗೆ ಬರ್ಡನ್ಗಳು ಬರುವುದಿಲ್ಲ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನಾನು ಶಿಕ್ಷಣ ನಮ್ಮ ಉಸ್ತುವಾರಿ ಸಚಿವರ ಹತ್ರ ವಿನಂತಿ ಇಷ್ಟೇ, ನಮ್ಮ ತಾಲೂಕಿನಲ್ಲಿ ಸುಮಾರು ಹನ್ನೊಂದು ಅಂಗನವಾಡಿ ಕೇಂದ್ರಗಳು ಈ ಸರ್ತಿಯ ಮಳೆ ಮಳೆಗೆ ಹಾನಿಯಾಗಿದೆ. ಸುಮಾರು ಈಗಾಗಲೇ ಆರ್ ಡಿ ಪಿ ಆರ್ ಇಲಾಖೆಯವರು ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಸುಮಾರು ಐದು ಕೋಟಿ ರೂಪಾಯಿಯ ಅಂಗನವಾಡಿ ದುರಸ್ತಿಗೋಸ್ಕರ ಅನುದಾನಗಳು ಬೇಕಾಗ್ತದೆ. ನೀವು ನಮಗೆ ಸಹಕಾರವನ್ನು ಮಾಡಬೇಕು. ಶಾಲೆಗಳಲ್ಲಿ ಸುಮಾರು ನೂರ ಹತ್ತೊಂಬತ್ತು ಶಾಲೆಗಳು ಈ ಸಲದ ಮಳೆ ಮಳೆಗೆ ಹಾನಿಯಾಗಿದೆ. ಅದಕ್ಕೆ ಸುಮಾರು ಹತ್ತು ಕೋಟಿ ರೂಪಾಯಿ ಅಂದಾಜು ವೆಚ್ಚವನ್ನು ಆರ್ ಡಿ ಪಿ ಆರ್ ಇಲಾಖೆಯವರು ಮಾಡಿದ್ದಾರೆ. ಅದನ್ನು ಸಹ ನಮ್ ನೀವು ನಮಗೆ ಸಹಕಾರ ಮಾಡಬೇಕು ಎನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ ನಮ್ಮ ತಾಲೂಕಿನಲ್ಲಿ ಸುಮಾರು ಶಾಲೆಗಳಲ್ಲಿ ಶತಮಾನೋತ್ಸವವನ್ನು ಆಚರಿಸುವಂಥ ಶಾಲೆಗಳಿದೆ. ಅದು ಕಲ್ಮಂಜ ಇರ್ಬೋದು, ಕಳೆಂಜ ಇರ್ಬೋದು, ಅದೇ ರೀತಿ ಮಾಲಾಡಿ ಇರ್ಬೋದು, ನಡ ಇರ್ಬೋದು, ಉಜಿರೆ ಇರ್ಬೋದು, ಆಮೇಲೆ ಗಾರ್ಡಿಯನ್ ಏಂಜಲ್ ಶಾಲೆ ಇದೆ. ಅದು ಶತಮಾನೋತ್ಸವವನ್ನು ಆಚರಿಸ್ತಕ್ಕಂಥ ಶಾಲೆಗಳು. ಅದೇ ರೀತಿ ಅಮೃತ ಮಹೋತ್ಸವವನ್ನು ಶ ಆಚರಿಸ್ತಕ್ಕಂಥ ಶಾಲೆಗಳು ಕೊಯ್ಯೂರು ಇದೆ, ಬಳೆಂಜ ಇದೆ. ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಕ್ಕಂಥ ಶಾಲೆಗಳು ಸವನಾಲ್ನ ಗುತ್ತಿಬೈಲು ಇದೆ. ಅದೇ ರೀತಿ ವಜ್ರ ಮಹೋತ್ಸವವನ್ನು ಆಚರಿಸ್ತಕ್ಕಂಥದ್ದು ಸರ್ಕಾರಿ ಶಾಲೆ ಬದನಾಜ ಇದೆ. ಈ ಎಲ್ಲ ಶಾಲೆಗಳಿಗೆ ಸರ್ಕಾರದಿಂದ ಕನಿಷ್ಠ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಅನುದಾನವನ್ನು ಈ ವಿಶೇಷ ಸಂದರ್ಭದಲ್ಲಿ ಒದಗಿಸಿಕೊಡುವ ನಿಟ್ಟಿನಲ್ಲಿ ನನ್ನ ಜೊತೆ ನಿಮ್ಮ ಪ್ರಯತ್ನವೂ ಬೇಕು ಎನ್ನುವಂಥ ವಿನಂತಿಯನ್ನು ನಾನು ಈ ಎಲ್ಲ ಶಾಲೆಗಳ ಪರವಾಗಿ ನಾನು ಮಾಡಿಕೊಳ್ಳಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ ಬಂಧುಗಳೇ. ಈ ಎಲ್ಲ ದೃಷ್ಟಿಯಲ್ಲೂ ನಮಗೆ ಸಹಕಾರವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಕೊಡ್ತಾರೆ ಎನ್ನುವಂಥ ಭರವಸೆ ನನಗಿದೆ. ಆ ದೃಷ್ಟಿಯಲ್ಲಿ ನನಗೂ ಗೊತ್ತಿದೆ, ಪಾಪ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಬಹಳ ಮುತುವರ್ಜಿ ಇದೆ ಮತ್ತು ಬಹಳ ಕಾಳಜಿ ಇದೆ. ಆದರೆ ಸರ್ಕಾರದಿಂದ ಅವರಿಗೆ ಅನುದಾನ ಕೊಡಲಿಕ್ಕೆ ಬೇರೆ ಬೇರೆ ಕಾರಣದಿಂದಾಗಿ ಅವರಿಗೆ ಸಮಸ್ಯೆ ಇದೆ ಅನ್ನುವಂಥದ್ದು ಸಹ ನನಗೆ ಗೊತ್ತಿದೆ ಸಚಿವರೇ. ಅದರಿಂದಾಗಿ ಒಂದು ಹೆಚ್ಚುವರಿಯಾಗಿ ನಮ್ಮ ನಿಮ್ಮ ಕ್ಷೇತ್ರ ಅಂತ ಹೇಳಿ ತಿಳ್ಕೊಂಡು, ಈ ಜಿಲ್ಲೆ ನಿಮ್ಮ ಕ್ಷೇತ್ರ ಅಂತ ತಿಳ್ಕೊಂಡು ಒಂದು ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಈ ಜಿಲ್ಲೆಗೆ ನೀವು ಕೊಡಬೇಕು. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಮಂಜುನಾಥ್ ಭಂಡಾರಿ ಅವರು ಸಹ ಇದ್ದಾರೆ, ಅವರು ನಮ್ಮ ಜಿಲ್ಲೆಯ ಜನಪ್ರತಿನಿಧಿ ಅವರು ಸಹ. ಅದರಿಂದಾಗಿ ನನಗೆ ನಮಗೆ ಹೆಚ್ಚು ಬೆಳ್ತಂಗಡಿಗೆ ಸಹಕಾರವನ್ನು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಅದರ ಜೊತೆಗೆ ಮೂರು ತಾಯಂದ್ರ ಹತ್ರನೂ ಒಂದು ವಿನಂತಿ ಇದೆ, ಶಾಲಿನಿ ಪಿಂಟೋ ಮೇಡಮ್ ಅವರ ಹತ್ರ, ಲಾವಣ್ಯ ಬಳ್ಳಾಲ್ ಅವ್ರ ಹತ್ರ, ಮಮತಕ್ಕನವ್ರ ಹತ್ರ, ಒಂದು ನಿಮಗೆ ಬರುವ ಅನುದಾನಗಳಲ್ಲಿ ಹೆಚ್ಚು ಸ್ವಲ್ಪ ಬೆಳ್ತಂಗಡಿಗೆ ಕೊಡಬೇಕು. ಯಾಕಂದರೆ ನಿಮ್ಮ ಪ್ರಾಯಶಃ ಶಾಲಿನಿ ಪಿಂಟೋ ಅವರು ಮತ್ತು ಲಾವಣ್ಯ ಬಳ್ಳಾಲ್ ಅವರು ಅಧಿಕಾರ ಸ್ವೀಕಾರ ಮಾಡಿದ ನಂತರ ಸರ್ಕಾರಿ ಕಾರ್ಯಕ್ರಮ ಮೊದಲದ್ದು ಇರ್ಬೋದು ಅಂತ ಅನಿಸಿದೆ ನನಗೆ. ನಮ್ಮ ತಾಲೂಕಿನಲ್ಲಿ ಮೊದಲಿದ್ದು ಅದರಿಂದಾಗಿ ಹೆಚ್ಚುವರಿ ಅನುದಾನಗಳು ಸಿ ಎಸ್ ಆರ್ಗಳು ಏನಾದರೂ ಬಂದರೆ ಬೆಳ್ತಂಗಡಿಗೆ ಸ್ವಲ್ಪ ಹೆಚ್ಚು ಕೊಡುವಂಥ ಕೆಲಸವನ್ನು ನೀವು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಜನರ ಪರವಾಗಿ ನಿಮ್ಮ ಹತ್ರ ನಾನು ವಿನಂತಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ ಅನ್ನುವಂಥ ವಿಷಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ವಿದ್ಯಾರ್ಥಿನಿಯರ ಹತ್ರ ನಂದು ವಿನಂತಿ ಇದೆ, ಈ ಒಂದು ಹಾಸ್ಟೆಲ್ ಇದು ನಮ್ಮ ಮನೆ ಅಂತ ತಿಳ್ಕೊಂಡು ಇದರಲ್ಲಿ ನೀವು ನಿಮ್ಮ ಶಿಕ್ಷಣವನ್ನು ಪಡಿಬೇಕು. ಇದರ ಮೂಲಭೂತ ಸೌಕರ್ಯದ ದೃಷ್ಟಿಯಿಂದ ಇನ್ನಷ್ಟು ಹೆಚ್ಚುವರಿ ಅನುದಾನಗಳು ಬೇಕು ಎನ್ನುವಂಥದ್ದನ್ನು ಈಗಾಗಲೇ ನಿಮ್ಮ ವಾರ್ಡನ್ ನನ್ನ ಹತ್ರ ವಿನಂತಿ ಮಾಡಿದ್ದಾರೆ. ಅದರ ಜೊತೆಗೆ ಇದಕ್ಕೊಂದು ಕಂಪೌಂಡ್ ಆಗಬೇಕೆನ್ನುವಂಥ ವಿನಂತಿಯನ್ನು ಸಹ ಇಲ್ಲಿ ವಾರ್ಡನ್ ಅವರು ಮಾಡಿದ್ದಾರೆ, ನಮ್ಮ ಎಮ್ ಎಲ್ ಸಿ ಅವರು ಸಹ ಹೇಳಿದ್ದಾರೆ. ಪ್ರಾಯಶಃ ನಾನು ಎಮ್ ಎಲ್ ಎ ಗ್ರಾಂಟಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಇಟ್ಟು ಕಂಪೌಂಡ್ ಮತ್ತು ಇಂಟರ್ಲಾಕ್ ಹಾಕುವಂಥ ವ್ಯವಸ್ಥೆಗಳನ್ನು ನಾನು ಖಂಡಿತವಾಗಿ ಮಾಡ್ತೇನೆ ಅನ್ನುವಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಎಲ್ರಿಗೂ ವಂದಿಸ್ತಾ.
ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಷ್ಟೊಂದು ಒಳ್ಳೆಯ ಸುಸಜ್ಜಿತವಾದಂಥ ಹಾಸ್ಟೆಲಿನ ನಿರ್ಮಾಣ ಆಗಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು, ಇದು ನೋಡಿದಾಗ ಇಲ್ಲಿಯ ಈ ಒಂದು ಹಾಸ್ಟೆಲ್ನಲ್ಲಿ ಇದ್ದು ವಿದ್ಯಾಭ್ಯಾಸಕ್ಕೆ ಬಂದಿರತಕ್ಕಂಥ ಮಕ್ಕಳಿಗೆ ಇಂಥ ಒಳ್ಳೆಯ ಒಂದು ಸೌಲಭ್ಯ ಸಿಗ್ತಾ ಇದೆಯಲ್ಲ ಅಂತ ಹೇಳಿ ಇದನ್ನು ನೋಡಿ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಇದು ನಿಜವಾಗ್ಲೂ ಈ ರೀತಿಯಾದಂಥ ಕಾರ್ಯಕ್ರಮಗಳು ಮತ್ತು ಈ ರೀತಿಯಾದಂಥ ಒಂದು ಕಟ್ಟಡಗಳು ನಿರ್ಮಾಣ ಆಗುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಇಂಜಿನಿಯರಿಂಗ್ ವಿಭಾಗ ಇರ್ಬೋದು, ಕಾಂಟ್ರಾಕ್ಟರ್ಗಳಿರ್ಬೋದು, ನಮ್ಮ ಶಾಸಕರಿಗೂ ಕೂಡ ಎಲ್ರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಹಳ ಚೆನ್ನಾಗಿ ತಾವು ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀರಿ. ಇವತ್ತು ದೇವರಾಜ ಅರಸರವರ ಏನು ಹೆಸರಿನಲ್ಲಿ ಈ ನಿಗಮ ಆಗಿದೆ. ಈಗ ತಾನೇ ನಾವು ಹುಡುಗರು ಕೂಡ ಅವರ ಒಂದು ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿದ್ರು, ಹೂವು ಪುಷ್ಪಾರ್ಪಣೆ ಪುಷ್ಪಾರ್ಪಣೆ ಮಾಡಿದ್ರು. ಅವರ ಕಾಲದಲ್ಲಿ ಆದಂಥ ವಿಷಯ ವಿಷಯದ ಬಗ್ಗೆ ಈಗಾಗಲೇ ಮಂಜುನಾಥ್ ಭಂಡಾರಿ ಅವರು ಹೇಳಿದ್ರು. ಅವರು ಒಂದು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣಕ್ಕೋಸ್ಕರ ಮತ್ತು ಶೋಷಿತ ವರ್ಗ ಅವರ ಕಲ್ಯಾಣಕ್ಕೋಸ್ಕರ ಮಾಡಿದಂಥ ಕೆಲಸ ಕಾರ್ಯಗಳು ಇವತ್ತು ನಾವು ಯಾರೂ ಕೂಡ ಮರೆಯಂಗಿಲ್ಲ. ಅವರು ಎಪ್ಪತ್ತೆರಡರಲ್ಲಿ ಬಹುಶಃ, ಯಾಕಂದರೆ ಅನೇಕ ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ದೇವರಾಜ ಅರಸು ಮುಕ್ ಮಾಜಿ ಮುಖ್ಯಮಂತ್ರಿ ಅಂತ ಗೊತ್ತಿದೆ, ಅದು ಬಿಟ್ಟರೆ ಜಾಸ್ತಿ ಇನ್ನೇನು ಅಷ್ಟು ವಿಷಯಗಳು ಗೊತ್ತಿರೋದಿಲ್ಲ. ಅದೇ ಎಪ್ಪತ್ತೆರಡರಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಅಲ್ಲಿಯವರೆಗೂ ರಾಜಕೀಯದ ಸಂಪೂರ್ಣವಾದಂಥ ಒಂದು ಹಿಡಿತ ಕೆಲವೇ ಕೆಲವು ವರ್ಗಗಳ ಕೈಯಲ್ಲಿತ್ತು. ಆ ಎಪ್ಪತ್ತೆರಡರಲ್ಲಿ ಒಂದು ಬದಲಾವಣೆ ಏನು ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗುವ ಆಗಿದ್ದಂಥ ಸಂದರ್ಭದಲ್ಲಿ ದೊಡ್ಡ ಬದಲಾವಣೆ, ರಾಜಕೀಯ ಬದಲಾವಣೆ ಈ ರಾಜ್ಯದಲ್ಲಾಯಿತು, ಅದು ದೇಶದಲ್ಲೂ ಕೂಡ ಆಯಿತು, ಆದರೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಾಯಿತು. ಏನಂತ ಹೇಳಿದ್ರೆ, ಯಾರು ರಾಜಕೀಯ ಮತ್ತು ಆರ್ಥಿಕ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಅಷ್ಟು ಅಲ್ಲಿವರೆಗೂ ಅಷ್ಟು ಸಾಧ್ಯ ಆಗಿರಲಿಲ್ಲ.
ಅಂಥವ್ರಿಗೆ ಆ ರಾಜಕೀಯದ ಅಧಿಕಾರದ ಅವಕಾಶ ಸಿಕ್ಕುವಂಥದ್ದಾಯಿತು. ಸಣ್ಣ ಸಣ್ಣ ಜಾತಿಯವರಿಗೆ, ಸಣ್ಣ ಸಣ್ಣ ಜನಾಂಗದವರಿಗೆ, ಹಿಂದುಳಿದವರಿಗೆ, ದಲಿತ ವರ್ಗಕ್ಕೆ ಹೆಚ್ಚು ಪ್ರಾಮುಖ್ಯತೆ ಬರ್ತಕ್ಕಂಥ ಒಂದು ಸಾಮಾಜಿಕ ಬದಲಾವಣೆ. ದೇವರಾಜ ಅರಸ್ ಅವರ ಒಂದು ಕ್ಯಾಬಿನೆಟ್ನಲ್ಲಿ ಇವತ್ತಿನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆಯವರು ರಾಷ್ಟ್ರದ ಕಾಂಗ್ರೆಸ್ನ ಅಧ್ಯಕ್ಷರು, ಕೇಂದ್ರದ ಸಚಿವರಾಗಿ ಎಲ್ಲ ಕೆಲಸ ಮಾಡಿದರು. ಅವರು ಅವರ ಅವರ ಕಾಲದಲ್ಲೇ ಎಮ್ ಎಲ್ ಎ ಆಗಿ ಬಂದಿರತಕ್ಕಂಥದ್ದು. ನನ್ನ ತಂದೆಯವರು ಕೂಡ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ದೇವರಾಜ ಅರಸರ ಅನುಯಾಯಿಯಾಗಿ ಅವರು ಕೂಡ ರಾಜಕಾರಣ ಪ್ರವೇಶ ಆಗಿ ಅವರ ಸಚಿವ ಸಂಪುಟದಲ್ಲೂ ನಮ್ಮ ತಂದೆಯವರು ಕೂಡ ಮಂತ್ರಿಯಾಗಿದ್ದರು. ಮತ್ತು ಅದೇ ರೀತಿ ಅನೇಕ ಜನ ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಮೆಂಬರ್ಗಳಾದರು. ಮತ್ತು ಅವರ ಕಾಲದಲ್ಲಿ ಕಾರ್ಯಕ್ರಮಗಳು ವಿಶೇಷವಾಗಿ ಬಡವರಿಗೋಸ್ಕರ, ಇವತ್ತೇನು ನಾವು ನಮ್ಮ ಏನು ಈ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ಅನ್ನಭಾಗ್ಯ ಯೋಜನೆಗಳ ಬಗ್ಗೆ ಮಾತಾಡ್ತೀವಿ. ಆದರೆ ಅಂದಿನ ಕಾಲದಲ್ಲಿ ಅನೇಕ ಕ್ರಾಂತಿಕಾರಿ ಕೆಲಸಗಳು ಬಡವರಿಗೋಸ್ಕರ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಭೂ ಸುಧಾರಣೆ ಅಂತ ಏನು ಹೇಳ್ತೀವಿ, ಯಾರಿಗೆ ಭೂಮಿ ಇಲ್ಲ ಅವರಿಗೆ ಒಡೆಯನಾಗಿ ಮಾಡೋದು, ಯಾರು ಉಳಿತಾ ಇದ್ದಾನೆ ಭೂಮಿ ಅವರನ್ನೇ ಒಡೆಯಾಗಿ ಮಾಡುವಂಥದ್ದು. ಯಾರ ಹತ್ರ ನೂರಾರು ಸಾವಿರಾರು ಎಕರೆ ಎಕರೆ ಇರ್ತಕ್ಕಂಥ ಜಮೀನ್ದಾರಗಳಿದ್ರು ಅವರಿಂದ ಭೂಮಿಗಳು ವಾಪಸ್ ತಗೊಂಡು ಯಾರು ಅದರಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅವರಿಗೆ ಆ ಭೂಮಿಯ ಹಕ್ಕನ್ನು ಕೊಡ್ತಕ್ಕಂಥ ಒಂದು ಕ್ರಾಂತಿಕಾರಿ ಕೆಲಸ ಆಗಿರ್ತಕ್ಕ. ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಯ ಆ ಒಂದು ಜನರಿಗೆ ಭೂಮಿಯನ್ನು ಸಿಕ್ಕಿರ್ತಕ್ಕಂಥ ಇತಿಹಾಸ, ಅದರ ಕಾರಣಕರ್ತರು ಇಲ್ಲಿರ್ತಕ್ಕಂಥ ನಮ್ಮ ದೇವರಾಜ ಅರಸರು. ಅದನ್ನು ನನಗೆ ಸ್ಮರಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ದೊಡ್ಡ ಒಂದು ಬದಲಾವಣೆ. ಇವತ್ತು ಅನೇಕ ಜನ ಅದರಿಂದ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ತಕ್ಕ ಶಕ್ತಿ ಸಿಕ್ತು ಮತ್ತು ಬೆಳವಣಿಗೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಹಿಂದುಳಿದ ವರ್ಗದ ಜನರಿಗೆ ಭೂಮಿಯ ಮಾಲೀಕರಾದರು. ಎರಡು ಎಕರೆ, ಐದು ಎಕರೆ ಈ ಥರ ಜಾಗಗಳೆಲ್ಲ ಅವರಿಗೆಲ್ಲ ಸಿಕ್ತು. ಸೊ ಆದ್ದರಿಂದ ಇವತ್ತು ಸಮಾಜದ ಬದಲಾವಣೆ ಆಗಬೇಕಾದ್ರೆ ಅಧಿಕಾರ ಮತ್ತು ಸಂಪನ್ಮೂಲ ಅದೆಲ್ಲವೂ ಕೂಡ ಹಂಚಿಕೆ ಆಗಬೇಕು. ಮತ್ತು ಯಾರಿಗೆ ಸಿಗ್ತಾ ಇಲ್ಲ ಅವರಿಗೆ ಅದು ಹೆಚ್ಚು ಸಿಗುವಂಥ ರೀತಿಯಲ್ಲಿ ಮಾಡಬೇಕು. ಇವತ್ತು ಇಂಥ ಹಾಸ್ಟೆಲ್ಗಳು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಬಡ ಮಕ್ಕಳಿಗೆ ಓದೋದಕ್ಕೆ ಒಂದು ಸೌಲಭ್ಯ ಸಿಗಲಿ, ಅವರಿಗೆ ತಿಂಡಿ ಊಟದ ವ್ಯವಸ್ಥೆ, ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ, ಮತ್ತು ಅವರು ಯಾವುದೇ ಹತ್ರ ಶಾಲೆ ಅಥವಾ ಕಾಲೇಜ್ಗೆ ಹೋಗ್ತಕ್ಕಂಥದ್ದಕ್ಕೆ ಅವರಿಗೆ ಸುಲಭವಾಗಿ ಒಂದು ಅವಕಾಶ ಮಾಡಿಕೊಡ್ತಕ್ಕಂಥದ್ದಕ್ಕೆ ಈ ಥರ ಹಾಸ್ಟೆಲ್ಗಳನ್ನು ಕಟ್ತಾ ಇರ್ತಕ್ಕಂಥದ್ದು. ಇದೇ ರೀತಿ ಇವತ್ತು ನೀವು ನೋಡ್ಬೋದು ನಮ್ಮ ಗ್ಯಾರಂಟಿ ಯೋಜನೆ ಕೂಡ ಇವತ್ತು ಅನೇಕ ಬದಲಾವಣೆ. ಮೊನ್ನೆ ನಾನು ಇದರಿಂದ ಕುಟುಂಬಕ್ಕೆ ಅನುಕೂಲ ಆಗ್ತಾ ಇರುವಂಥದ್ದು ಒಂದು ಕಡೆ, ಇನ್ನೊಂದು ನಾವು ಏನು ಮೊನ್ನೆ ಒಂದು ಸರ್ವೆ ಪ್ರಕಾರ ಏನು ಹೇಳಿದ್ರು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಮಹಿಳೆಯರ ಒಂದು ಮಹಿಳಾ ಸಮ ಇದೇ ಒಂದು ಬಹುತೇಕ ಸಮಾಜ ಮಹಿಳೆಯರು ಯಾವುದೇ ಜಾತಿ ಇರ್ಬೋದು, ಅವರಲ್ಲಿ ಇವತ್ತಿನ ದಿವಸ ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಅವರಿಗೆ ಒಂದು ಆತ್ಮಸ್ಥೈರ್ಯ ಮತ್ತು ಒಂದು ಅವರಲ್ಲಿ ಆತ್ಮ ಗೌರವ ಹೆಚ್ಚಾಗಿದೆ ಅಂತ ಕೂಡ ಇವತ್ತು ಆ ಸರ್ವೆಯಲ್ಲಿ ಹೇಳ್ತಾ ಇರ್ತಕ್ಕಂಥ ಮಾತು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರದ ಹಣ, ಸರ್ಕಾರದ ಒಂದು ಕಾರ್ಯಕ್ರಮ ನೇರವಾಗಿ ಅವ್ರಿಗೆ ಕೊಡುವಂಥ ರೀತಿಯಾಗಿ ಮಾಡಿ ಮಹಿಳೆಯರ ಬಗ್ಗೆ ಹೆಚ್ಚು ಪುರುಷರು ಕೂಡ ಮಹಿಳೆಯರನ್ನ ಹಿಂದೆ ಸ್ವಲ್ಪ ನಮ್ಮಲ್ಲಿ ಇದ್ದೇ ಇದೆ, ಅನೇಕ ಸಮಾಜಗಳಿದೆ, ಮಹಿಳೆಯರು ಎಲ್ಲೋ ಒಂದು ಕಡೆ ಸ್ವಲ್ಪ ದೂರ ಇಡಬೇಕು, ಮನೆ ಆಚೆ ಹೊರಗಡೆ ಹೋಗಬಾರ್ದು, ಇಲ್ಲೇ ಇರಬೇಕು, ಇದೆಲ್ಲ ಒಂದು ರೀತಿ ಅವ್ರನ್ನ ಒಂದು ನಿಯಂತ್ರಣ ಮಾಡ್ತಕ್ಕಂಥ ವ್ಯವಸ್ಥೆಗಳು ಸಮಾಜದಲ್ಲಿದೆ. ಅದರಿಂದ ಹೊರಗೆ ಬಂದು ಬರ್ತಕ್ಕಂಥದ್ದು ಆಗಬೇಕು. ಅದಕ್ಕೆ ಇಂಥ ಕಾರ್ಯಕ್ರಮಗಳು ಕೊಟ್ಟಾಗ ಮಹಿಳೆಯರು ಇವತ್ತು ಹೊರಗಡೆ ಹೋಗ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಆಚೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಇನ್ನೊಂದು, ಸರ್ಕಾರ ನಮ್ಮನ್ನು ಗುರುತಿಸ್ತಾ ಇದೆ, ಸರ್ಕಾರ ನಮಗೋಸ್ಕರ ಕಾರ್ಯಕ್ರಮ ಕೊಡ್ತಾ ಇದೆ ಅಂತ ಅದಾದಾಗ ಎಲ್ರಿಗೂ ಅವ್ರಿಗೊಂದು ರೀತಿ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ, ಏಯ್ ನಾವು ಮಾಡೋಣ, ಇಷ್ಟೊಂದೆಲ್ಲ ನಮಗೆ ಸಿಗ್ತಾ ಸಿಗ್ತಾ ಇರಬೇಕಾದ್ರೆ ನಾವು ಯಾಕೆ ಹೊರಗಡೆ ಹೋಗಿ ನಾವು ನಮ್ಮ ಒಂದು ಕೆಲಸ ಕಾರ್ಯಗಳು ಮಾಡಬಾರ್ದು ಅಂತ ಆ ರೀತಿಯ ಬದಲಾವಣೆ. ಇವತ್ತು ಇದು ಬಾಲಕಿಯರ ಹಾಸ್ಟೆಲ್, ಇವತ್ತು ಎಷ್ಟೋ ಮ ಹೆಣ್ಮಕ್ಳು ಬಂದಿದ್ದಾರೆ. ಇವತ್ತು ಸಮಾಜದಲ್ಲಿ ಎಲ್ಲ ಅವಕಾಶಗಳು ನಮ್ಮ ಹೆಣ್ಮಕ್ಳಿಗಿದೆ, ಎಲ್ಲ ಥರಲ್ಲೂ ಕೂಡ. ಇವತ್ತು ಬಹುಶಃ ನಮ್ಮ ಮಂಜುನಾಥ್ ಭಂಡಾರಿ ಅವರು ಇದ್ದಾರೆ ಇಲ್ಲಿ, ಅವ್ರದ್ದೇ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅಲ್ಲಿನ ಹೆಣ್ಮಕ್ಳ ಸಂಖ್ಯೆ ಎಷ್ಟಿರ್ಬೋದು, ಎಲ್ಲರೂ ಎಲ್ಲರೂ ಹೋಗಿದ್ದಾರೆ. ಹೆಣ್ಮಕ್ಳ ಸಂಖ್ಯೆ ಇವತ್ತು ಯಾವುದೇ ಕಾಲೇಜ್ಗೆ ಹೋಗಿ ನೀವು ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆದ್ರೂ ಮಿನಿಮಮ್ ಇದ್ದೇ ಇರ್ತಾರೆ. ಕೆಲವು ಕಡೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಹೆಣ್ಮಕ್ಳೇ ಓದ್ತಾ ಇರ್ತಾರೆ ಆ ಕಾಲೇಜ್ಗಳಲ್ಲಿ. ಪುರುಷರಿಗಿಂತ ಹೆಚ್ಚು ಹೆಣ್ಮಕ್ಳು ಅಲ್ಲಿ ಅಲ್ಲಿರ್ತಕ್ಕಂಥದ್ದು ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ಬದಲಾವಣೆಯ ಕಾರಣ. ಇದು ಇವತ್ತು ನಾವು ಮಾಡ್ತಕ್ಕಂಥ ಪ್ರಯತ್ನ. ಹಾಸ್ಟೆಲ್ ಇರ್ಬೋದು, ಶಾಲೆ ಇರ್ಬೋದು, ಅಥವಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಕೂಡ ಸಮಾಜದಲ್ಲಿ ಬದಲಾವಣೆ ತರಬೇಕು. ಕೇವಲ ಯಾವುದೋ ಒಂದು ನಾವು ಬಂದಿಲ್ಲಿ ಉದ್ಘಾಟನೆ ಮಾಡಿ ಹೋಗುವಂಥದ್ದಲ್ಲ, ಇದರಿಂದ ಸಮಾಜಕ್ಕೆ ಅನುಕೂಲ ಆಗಬೇಕು. ಅದಕ್ಕೆ ಇವತ್ತು ಭಾಳ ಒಂದು ಒಳ್ಳೆಯ ಇದು ತೀರ್ಮಾನ ಅಂತ ಹೇಳೋದಕ್ಕೆ ಬಯಸ್ತೇನೆ. ಈಗಾಗಲೇ ಪೂಂಜಾ ಅವರು ಕೂಡ ಹೇಳ್ತಾ ಇದ್ರು, ಹಿಂದೆ ಈ ಎರಡು ಹಾಸ್ಟೆಲ್ ಕಟ್ಟೋದಕ್ಕೆ ಹಿಂದಿನ ಸಚಿವರನ್ನು ಕೂಡ ಅವರು ಸ್ಮರಣೆ ಮಾಡಿದ್ರು. ಖಂಡಿತ ಯಾರು ಕೆಲಸ ಮಾಡಿದ್ರೆ ಅವ್ರನ್ನ ಸ್ಮರಣೆ ಮಾಡಲೇಬೇಕು. ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಇಲ್ಲಿಗೆ ಇವತ್ತು ಎರಡು ಹೊಸ ಹಾಸ್ಟೆಲ್ನ ಕೊಟ್ಟಿದ್ದೇವೆ. ನಮ್ಮ ಬೆಳ್ತಂಗಡಿಗೆ ಇವತ್ತು ಐದೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ನೂರ ಇಪ್ಪತ್ತೈದು ಮಕ್ಕಳಿಗೆ ಅಲ್ವಾ, ಒಂದೊಂದು ನೂರ ನೂರ ಇಪ್ಪತ್ತೈದು one twenty five one one twenty five strength ಇರ್ತಕ್ಕಂಥ ಹಾಸ್ಟೆಲ್ ನಿರ್ಮಾಣ ಮಾಡೋದಕ್ಕೆ ಇವತ್ತು ಎರಡು ಕಡೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಸೊ ಸಿದ್ದರಾಮಯ್ಯ ಸಾಹೇಬರಿಗೂ ನಮ್ಮ ಅಭಿನಂದನೆ, ಶಿವರಾಜ್ ತಂಗಡಗಿ ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಆಯಿತು, ಈಗ ನಮ್ಮ ಸರ್ಕಾರ ಬಂದಮೇಲೆ ಇದು ಅನುಷ್ಠಾನ ಆಗಿ ಇಂಪ್ಲಿಮೆಂಟ್ ಆಗಿದೆ ಅಲ್ಲ, ಅನುಮೋದನೆ ಸಿಕ್ಕಿ ಶಂಕುಸ್ಥಾಪನೆ ಬರ್ತಾ ಇದಲ್ಲ, ಅದಕ್ಕೋಸ್ಕರ ಅಭಿವೃದ್ಧಿ ಅಂತ ಹೇಳಿದ್ರೆ ಅದು ಎಲ್ಲರೂ ಎಲ್ಲರೂ ಪಾಲುಗಾರಿಕೆನೆ. ನಾವೇನು ನಮ್ಮ ಜೇಬಿಂದ ದುಡ್ಡಾಕಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಲ್ವಾ? ಅಥವಾ ಇದು ನಮ್ಮ ಪಕ್ಷದ ದುಡ್ಡಲ್ಲ, ಸರ್ಕಾರದ ದುಡ್ಡು, ಜನರ ದುಡ್ಡು. ಜನರು ಏನು ದುಡ್ಡು ಕೊಡ್ತಾರೆ ಸರ್ಕಾರಕ್ಕೆ, ಅದನ್ನು ವಾಪಸ್ ಖರ್ಚು ಮಾಡಿ ಜನರಿಗೇನೆ ಮುಟ್ಟಿಸ್ಬೇಕೇ ಹೊರತು ಇದು ಮೋದಿಯವ್ರ ದುಡ್ಡು, ಸಿದ್ದರಾಮಯ್ಯವ್ರ ದುಡ್ಡು, ನನ್ನ ದುಡ್ಡು, ಪೂಂಜಾ ಅವ್ರ ದುಡ್ಡು ಏನಲ್ಲ, ಇದು ಜನರ ದುಡ್ಡು. ಅದು ನಾವು ಯಾವ ಕಾರ್ಯಕ್ರಮಗಳು ಅದು ಜನರಿಗೋಸ್ಕರ ಕೊಡಬೇಕು. ಎಲ್ಲ ಸರ್ಕಾರ ಜವಾಬ್ದಾರಿ ಇದ್ದೇ ಇರ್ತದೆ, ನಾವೆಲ್ಲರೂ ಅದನ್ನು ಮಾಡಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ದರಿಂದ ಇವತ್ತು ಅದನ್ನು ಕೂಡ ನಾವು ಕೊಟ್ಟಿದ್ದೇವೆ. ಇಲ್ಲಿಯ ಇನ್ನೂ ಬೇರೆ ಬೇರೆ ಬಹುಶಃ ಅಲ್ಪಸಂಖ್ಯಾತರ ಇದರಿಂದನೂ ಕೂಡ ಸುಮಾರು ಮೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ಅಭಿವೃದ್ಧಿಗೆ ಈ ಬೆಳ್ತಂಗಡಿಗೆ ಅದು ಅನುಮೋದನೆಯಾಗಿ ಬಂದಿದೆ. ಇದು ಕೇವಲ ಬೆಳ್ತಂಗಡಿಗೆ ಒಂದೇ ಅಲ್ಲ, ರಾಜ್ಯಾದ್ಯಂತ ಎಲ್ಲ ಕ್ಷೇತ್ರಗಳಿಗೂ ಕೂಡ ಕೊಟ್ಟಿದ್ದೇವೆ. ಕೆಲವು ಕಡೆ ಎರಡು ಮೂರು ಇರ್ಬೋದು, ಕೆಲವು ಕಡೆ ಐದು ಇರ್ಬೋದು, ನೋಡ್ಕೊಂಡು ನೋಡ್ಕೊಂಡು ಕೊಟ್ಟಿರ್ತಾರೆ. ಆದರೆ ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ಆ ಹಣವನ್ನು ನಮ್ಮ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಕೂಡ ಆಗಿದೆ. ಮತ್ತು ಇಂದಿರಾ ಕ್ಯಾಂಟೀನಿನ ಉದ್ಘಾಟನೆ ಇವತ್ತು ಬೆಳ್ತಂಗಡಿಯಲ್ಲಿ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಅದ್ರ ಮುಖಾಂತರ ಜನರಿಗೆ ಐದು ರೂಪಾಯಿಗೆ ಅತ್ಯಂತ ಕಮ್ಮಿ ಬೆಲೆಯಲ್ಲಿ ಅವರಿಗೆ ತಿಂಡಿ ಊಟ ಸಿಕ್ಕುವಂಥ ಕಾರ್ಯಕ್ರಮವನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿಯ ಆಸ್ಪತ್ರೆಯ ಇಂಪ್ರೂವ್ಮೆಂಟ್ಗೂ ಕೂಡ ಸುಮಾರು ಐವತ್ತು ಲಕ್ಷ ರೂಪಾಯಿಯಷ್ಟು ಆಸ್ಪತ್ರೆಯ ಒಂದು ರಿಪೇರಿಗೂ ಕೂಡ ನಾನು ಅನುಮೋದನೆಯನ್ನು ಮಾಡಿಕೊಟ್ಟಿದ್ದೇನೆ. ಮತ್ತು ಇನ್ನು ಬೇರೆ ಎಲ್ಲೆಲ್ಲಿ ಕೆಲಸಗಳನ್ನು ಮಾಡೋದಕ್ಕೆ ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲದೇ ನಾವು ಮಾಡ್ತಕ್ಕಂಥದ್ದು ನಾವೆಲ್ಲ ಸೇರಿ ಒಟ್ಟಾರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಒಂದು ನಾವು ಸರ್ಕಾರದಲ್ಲಿದ್ದಾಗ ಒಂದು ಟ್ರಸ್ಟಿಗಳ ಥರ ನಾವು ಏನು ಈ ದುಡ್ಡಿದೆ ಇದರ ಸದ್ಬಳಕೆ ಆಗಬೇಕು ಮತ್ತು ಯಾರಿಗೆ ಹೆಚ್ಚು ಬೇಕಾಗಿದೆ ಅಂಥವ್ರಿಗೆ ನಾವು ನೋಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥದ್ದು. ಅದರಲ್ಲಿ ಜಾತಿ, ಧರ್ಮ, ಭಾಷೆ, ಈಗ ನಮ್ಮ ಗ್ಯಾರಂಟಿ ಯೋಜನೆ, ಈಗ ನಮ್ಮ ಬಗ್ಗೆ ಕೆಲವು ಜನ ಟೀಕೆ ಮಾಡ್ತಾರೆ, ಓ ಇವರು ಹಿಂದೂ ವಿರೋಧಿ, ಇವರು ಅವ್ರ ಪರ, ಇವ್ರು ಇವ್ರ ಪರ ಅಂತೆಲ್ಲ ಮಾತಾಡ್ತಾರೆ. ಆದರೆ ನಮ್ಮ ಗ್ಯಾರಂಟಿ ಯೋಜನೆ ಯಾರ ಪರ? ಅರವತ್ತು ಸಾವಿರ ಕೋಟಿ ರೂಪಾಯಿ ನಾವು ಪ್ರತಿ ವರ್ಷ ಕೊಡ್ತಾ ಇದೀವಲ್ಲ, ಯಾರ ಪರ? ಎಲ್ಲರ ಪರ, ಜನರ ಪರ, ಬಡವರ ಪರ ಅಷ್ಟೇ. ಇದರಲ್ಲಿ ಬೇರೆಯನ್ನ ಇಲ್ಲಿ ಬಿಂಬಿಸುವಂಥ ಅವಕಾಶನೇ ಇಲ್ಲ. ಕೆಲವು ಕಾರ್ಯಕ್ರಮಗಳು ಅವರವ್ರ ಸಮಾಜದಲ್ಲಿ ಬರ್ತದೆ, ಅಲ್ಪಸಂಖ್ಯಾತರ ನಿಗಮದಿಂದ ಅವ್ರಿಗೆ ಬರ್ತದೆ, ಇನ್ನೊಬ್ಬರ ನಿಗಮದಿಂದ. ಇವತ್ತು ನಮ್ಮ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಎಲ್ಲ ನಮ್ಮ ಯಾರು ಮುಜರಾಯಿ ಇಲಾಖೆಯ ಮುಜರಾಯಲ್ಲಿರುವಂಥ ಎಲ್ಲ ಪುರೋಹಿತರಿಗೆ ಮೊನ್ನೆ ಸಿದ್ದರಾಮಯ್ಯ ಅವರು ಎರಡು ಸಾವಿರ ರೂಪಾಯಿನ ಹೆಚ್ಚು ಮಾಡಿದ್ರು ಅವರಿಗೆ ಬರ್ತಕ್ಕಂಥ ದಸ್ತಿ ದುಡ್ಡು, ಆಯ್ತಾ? ಎರಡು ಸಾವಿರ ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದು. ಅದು ಯಾರ ಪರ? ನಾವು ಬ್ರಾಹ್ಮಣರ ಪರ ಅಂತ ಹೇಳೋಕ್ಕಾಗ್ತದ? ಇಲ್ಲ. ಯಾರ್ಯಾರಿಗೆ ಮುಟ್ಟಬೇಕು, ಯಾರ್ಯಾರಿಗೆ ಸಿಗ್ಬೇಕು ಅವ್ರವ್ರಿಗೆ ಸಿಗ್ಬೇಕಷ್ಟೇ. ಎಲ್ರದ್ದು ಅವ್ರವ್ರ ಪಾಲಿದೆ, ಎಲ್ರದ್ದು ಅವ್ರವ್ರ ಹಕ್ಕಿದೆ, ಎಲ್ರಿಗೂ ಅವ್ರವ್ರ ಅವಕಾಶಗಳಿದೆ. ಯಾರೊಬ್ರಿಗೆ ಅಥವಾ ಇನ್ನೊಬ್ರಿಗೆ ಮಾತ್ರ ಅಲ್ಲ. ಆ ರೀತಿಯಾದಂಥ ಒಂದು ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಕೆಲವರು ಸುಮ್ಮನೆ ನಮ್ಮನ್ನು ಒಂದೊಂದ್ಸಲ ದೂಷಿಸ್ತಾರೆ, ನಮ್ಮ ಪಕ್ಷವನ್ನು, ನಮ್ಮ ಸರ್ಕಾರವನ್ನು, ಸಿದ್ದರಾಮಯ್ಯ ಅವರನ್ನು ವಿಶೇಷವಾಗಿ.
ಸಿದ್ದರಾಮಯ್ಯವ್ರ ಬಗ್ಗೆನೂ ಕೂಡ ಅನೇಕ ಜನ ಟೀಕೆಗಳು ಮಾಡ್ತಾರೆ, ಉದ್ದೇಶಪೂರ್ವಕವಾಗಿ ಅಥವಾ ಬೇರೆ ಬೇರೆ ಗೊತ್ತಿಲ್ಲದೇನೆ. ಆದರೆ ಇವತ್ತು ಈ ಸಾಮಾಜಿಕ ನ್ಯಾಯ ಅಂತ ಹೇಳಿದಾಗ ಈಗ ಮಹಿಳೆಯರಿಗೆ ಕೊಡುವಂಥ ಕಾರ್ಯಕ್ರಮ ಸಾಮಾಜಿಕ ನ್ಯಾಯ. ಅದು ಮಹಿಳೆಯರನ್ನ ನಾವು ಮುಖ್ಯವಾಹಿನಿಗೆ ತರಬೇಕು, ಅವರು ದುಡಿಮೆ ಮಾಡಬೇಕು, ಅವರು ಸ್ವ ಈಗ ಮಹಿಳೆಯರು ನಾವು ತಾಯಿ ಅಂತ ಹೇಳ್ತೀವಿ, ಅಕ್ಕ ಅಂತ ಹೇಳ್ತೀವಿ, ತಂಗಿ ಅಂತ ಹೇಳ್ತೀವಿ, ಮಗಳು ಅಂತ ಹೇಳ್ತೀವಿ. ಅದು ಯಾವುದು ಬೇಡ. ಮಹಿಳೆ ಮಹಿಳೆ, ಅವರ ವ್ಯಕ್ತಿತ್ವ ಮುಖ್ಯ, ಅವರ ಇಂಡಿವಿಜುವಲ್, ಅದು ಅದನ್ನು ಅದಕ್ಕೆ ನಾವು ಹೆಚ್ಚು ಗೌರವ ಕೊಡಬೇಕು. ಯಾರು ಕೂಡ ಪುರುಷರು ಕೂಡ ತಂದೆ ಅಂತ ಹೇಳೋದಿಲ್ಲ ಅಥವಾ ಮಗ ಅಂತ ಹೇಳೋದಿಲ್ಲ ಪುರುಷರಿಗೆ. ಯಾಕೆ ಹೇಳೋದಿಲ್ಲ? ಯಾಕಂದರೆ ಇದು ಪುರುಷ ಪ್ರಧಾನದ ಒಂದು ವ್ಯವಸ್ಥೆಯಲ್ಲಿ ಅದು ಹೇಳೋದು ಅವಶ್ಯಕತೆ ಇರಲಿಲ್ಲ. ಅದೇ ರೀತಿ ಮಹಿಳೆ ಕೂಡ ಇವತ್ತು ಮೊನ್ನೆ ಒಂದು ತೀರ್ಮಾನ ಮಾಡಿದ್ರು ಸರ್ ನಮ್ಮ ಸ ಕ್ಯಾಬಿನೆಟ್ನಲ್ಲಿ, ಆ ಋತುವಿನ ಸಮಯದಲ್ಲಿ ಯಾವಾಗ ಪೀರಿಯಡ್ಸ್ ಇರ್ತದೆ ಪ್ರತಿ ಮಹಿಳೆಗೆ ಒಂದು ದಿವಸದ ಪೇಯ್ಡ್ ಲೀವನ್ನು ಕೊಡಬೇಕು. ಪ್ರತಿ ತಿಂಗಳು ಒಂದು ದಿವಸ ಅವರಿಗೆ ಸಂಬಳ ರಹಿತ ರಜವನ್ನು ಆ ಮಹಿಳೆಗೆ ಕೊಡಬೇಕು ಆ ಋತುವಿನ ಸಮಯದಲ್ಲಿದ್ದಾಗ. ಅಂದರೆ ಇದು ಆ ಮಹಿಳೆಯರ ಬಗ್ಗೆ ನಮ್ಮಲ್ಲಿ ಆ ಸೂಕ್ಷ್ಮತೆಯನ್ನು ಕೂಡ ಅರ್ಥ ಮಾಡ್ಕೋಬೇಕು. ಇದರಲ್ಲೇನು ನಾವೇನು ಇದರ ಬಗ್ಗೆ ಮಾತಾಡಬಾರ್ದು ಅಂತ ಏನಲ್ಲ, ಇದು ಒಂದು ಇದು ನಾವೇ ಇದು ಪ್ರಕೃತಿಯಲ್ಲಿ ಬಂದಿರತಕ್ಕಂಥದ್ದೇ. ಅದ್ರ ಬಗ್ಗೆ ನಾವು ಎಲ್ಲೊಂದು ಕಡೆ ಆ ಪೀರಿಯಡ್ಸ್ ಇದ್ದಾಗ ಮಹಿಳೆಯರಿಗೆ ನೀವು ಒಳಗಡೆ ಬರಬೇಡಿ, ನೀವು ದೂರ ಇರಿ, ಅಲ್ಲಿಗೆ ಹೋಗ್ಬಾರ್ದು ಅದೇ ಅವ್ರಿಗೆ ಯಾಕೆ ನಾವು ಅದನ್ನ ಅದು ಅದ್ರ ತಪ್ಪು ಹಿಡಿಬೇಕು? ಅವ್ರೇನು ತಪ್ಪು ಮಾಡಿದ್ದಾರೆ? ಈ ಅದರಲ್ಲಿ ಏನು ಕೂಡ ಅದರಲ್ಲಿ ಮಾಲಿನ್ಯ ಆಗುವಂಥದ್ದು ಏನೂ ಇಲ್ಲ, ನಾವೇ ಸೃಷ್ಟಿ ಮಾಡಿರುವಂಥದ್ದು. ಆ ಸಮಾಜದ ದೇವಸ್ಥಾನಕ್ಕೆ ಹೋಗಬಾರ್ದು, ಅಡುಗೆ ಮನೆಗೆ ಹೋಗಬಾರ್ದು, ಇನ್ನೊಂದು ಕಡೆ ಹೋಗಬಾರ್ದು ಅಂತ ಮಾಡ್ಬಿಡೋದು. ಅದ್ಯಾಕೆ ಆಗಬೇಕು? ಆ ರೀತಿಯಾಗಿ ಯೋಚನೆಗಳನ್ನು ನಾವು ಸಮಾಜದಲ್ಲಿ ಬದಲಾವಣೆ ತರುವಂಥ ಮುಖಾಂತರ ಇದು ಇವತ್ತೇ ನಾಳೆ ಆಗುತ್ತೆ ಅಂತ ನಿಧಾನವಾಗಿ ಅದು ಕಾಲಕ್ರಮೇಣ ಆಗುವಂಥದ್ದು. ಈ ಥರದ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದೇ ಒಂದು ಪ್ರಯತ್ನ ಆಗಿದೆ. ಈಗ ಪುಂಜ ಅವರು ಶಾಲೆಗಳ ಬಗ್ಗೆನೂ ಕೂಡ ಹೇಳಿದ್ದಾರೆ. ಏನೀಗ ಹಲವಾರು ಒಳ್ಳೊಳ್ಳೆ ಕೆಲಸ ಮಧು ಬಂಗಾರಪ್ಪವ್ರ ಬಗ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಾನು ಅದನ್ನು ಅವರಿಗೆ ಸೋಮವಾರ ಸಾಯಂಕಾಲ ಮುಖ್ಯಮಂತ್ರಿಯವರು ನಮಗೆಲ್ಲರಿಗೂ ಊಟಕ್ಕೆ ಕರೆದಿದ್ದಾರೆ, ಅಲ್ಲಿ ನಾನು ಅವರಿಗೆ ಅದ್ರ ಬಗ್ಗೆ ವಿಷಯವನ್ನು ತಿಳಿಸ್ತೇನೆ. ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಖಂಡಿತ ನಮ್ಮ ಎಲ್ಲ ಸಹಕಾರ ಇರ್ತದೆ. ಅವ್ರು ಹೇಳಿದ್ರು ಅಂಗನವಾಡಿ ಮತ್ತು ಹಾಸ್ಟೆಲ್ ಮತ್ತು ಶಾಲೆಗಳು ಮಳೆಯಿಂದ ಭಾಳ ಹಾನಿಯಾಗಿದೆ ಅಂತ. ಖಂಡಿತ ಸುಮಾರು ಈ ಜಿಲ್ಲೆಯಲ್ಲಿ ಸೊ ಮುನ್ನೂರ ತೊಂಬತ್ತು ಏನು ಹೆಚ್ಚು ಕಡಿಮೆ ನಾನೂರು ಈ ಥರದ ಒಂದು ಪಟ್ಟಿಯನ್ನು ಮಾಡಿದ್ದಾರೆ. ನಾನು ಮೊನ್ನೆ ಕೃಷ್ಣ ಬೈರೇಗೌಡರ ಹತ್ರ ಮಾತಾಡಿದೆ. ಅವರು ಅವರಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಯಾಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ, ಇದು ನಿಜನಾ ಸುಳ್ಳ ಅಂತ ಅವರು ಅವರು ಅದನ್ನು ಒಂದು ಕೇಳ್ತಾರೆ. ಇಲ್ಲ, ಈ ಥರ ನಿಜವಾಗ್ಲೂ ಆಗಿದೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದ್ದೇನೆ. ಖಂಡಿತ ಅಂಗನವಾಡಿಗಳ ರಿಪೇರಿ ಮತ್ತು ಶಾಲೆ ರಿಪೇರಿಗೆ ದುಡ್ಡನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಇವತ್ತು ಇನ್ನೂ ಅವರು ಬೇರೆ ಮುಂದಿನ ದಿವಸಗಳಲ್ಲಿ ಯಾವ್ಯಾವ ಕೆಲಸಗಳು ಶಾಸಕರು ಮತ್ತು ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಸ್ಥಳೀಯ ಮುಖಂಡರುಗಳು ಏನೇನು ಹೇಳ್ತಾರೆ ಎಲ್ಲವನ್ನು ಕೂಡ ಬಗೆಹರಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನನ್ನ ಕಡೆಯಿಂದ ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಎಲ್ರಿಗೂ ಒಳ್ಳೇದಾಗಲಿ. ಈ ಕಟ್ಟಡ ನಿಜವಾಗ್ಲೂ ಭಾಳ ಚೆನ್ನಾಗಿ ಬಂದಿದೆ. ಆ ರೂಫ್ ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ಭಾಳ ಒಂದು ಒಳ್ಳೆಯ ಯೋಚನೆ ಆಲೋಚನೆ ಮಾಡಿ ಮಾಡಿರುವಂಥದ್ದು. ಮೊನ್ನೆ ನಾನು ಶೃಂಗೇರಿಗೆ ಹೋಗಿದ್ದೆ, ಅಲ್ಲಿ ಎಮ್ ಸಿ ಒಂದು ಹೊಸ ಆಸ್ಪತ್ರೆ ಉದ್ಘಾಟನೆ. ಅಲ್ಲೂ ಕೂಡ ಅಲ್ಲಿಯ ಮಳೆಗಾಲಕ್ಕೆ ಈ ಥರ ಒಂದು ನಮ್ಮ ಬೇ ಕನ್ಸ್ಟ್ರಕ್ಷನ್ ಮಾಡ್ತಾರಲ್ಲ ಬೇರೆ ಕಡೆ ಎಲ್ಲ, ಅದೇ ಥರ ಅಲ್ಲೂ ಮಾಡಿದ್ದಾರೆ. ಅದು ಆ ಮಳೆಗೆ ಅದೆಲ್ಲ ಸೋ ಸೋರೋದಕ್ಕೆ ಶುರು ಆಗುತ್ತೆ. ಅದಕ್ಕೆ ಅಲ್ಲೂ ಕೂಡ ಇದೇ ಹೆಚ್ಚು ಕಡಿಮೆ ಇದೇ ಟೈಪ್. ಇದನ್ನು ಇದನ್ನು ನೋಡಿ ಬಹುಶಃ ಇದನ್ನೇ ಹೇಳ್ತೀನಿ ನಾನು, ಈ ಥರದ್ದೇ ನೋಡಿ ಅಂತ. ಬಟ್ ಅಲ್ಲೂ ಈ ಸ್ಲೋಪ್ ರೂಫ್ ಮಾಡಬೇಕು ಅಂತ ಹೇಳಿ ನಾನು ಅವ್ರಿಗೆ ದುಡ್ಡು ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದೀನಿ. ಸೊ ಈ ಥರದ ಆ ಸ್ಥಳಗಳ ಅವಶ್ಯಕತೆ ಅನುಗುಣವಾಗಿ ಮಾಡಿಸುವಂಥದ್ದು ಭಾಳ ಮುಖ್ಯ ಮತ್ತು ನೋಡೋದಕ್ಕೂ ಚೆನ್ನಾಗಿರ್ಬೇಕು. ಆರ್ಕಿಟೆಕ್ಚರ್ ಕೂಡ ನೀವು ಮಾಡಿಸಿರೋದು ಇಲ್ಲಿಯ ಒಂದು ಇದಕ್ಕೆ ವಾತಾವರಣಕ್ಕೆ ಒಗ್ಗುವಂಥದ್ದು. ಅದಕ್ಕೋಸ್ಕರ ಆ ಥರದ ಒಂದು ವೈಜ್ಞಾನಿಕವಾಗಿ ಕೂಡ ಆಗಿದೆ. ಅದಕ್ಕೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.